ಚಂದ್ರಮನಂತೆ ಕಳೆ ಸಮನಿಸಿತ್ತೆನಗೆ, ಸಂಸಾರವೆಂಬ ರಾಹು ಸರ್ವಗ್ರಾಸಿಯಾಗಿ ನುಂಗಿತ್ತಯ್ಯ. ಇಂದೆನ್ನ ದೇಹಕ್ಕೆ ಗ್ರಹಣವಾಯಿತು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ, ನೆರೆತೊರೆಗಳಿಗಂಜಿದೊಡೆ ಎಂತಯ್ಯ. ಸಂತೆಯ ಒಳಗೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ ನೀ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಒಂದೊಡೆ, ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿ.
ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು.
ಸರಸ್ವತಿ ಸರ್ ಅವರಿಗೆ ನಮ್ಮ ಶಾಲೆಯ ವತಿಯಿಂದ ಮತ್ತು ಶ್ರಾವಣ ಸಂಜೆ ಕಾರ್ಯಕ್ರಮ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿರುವ ಬಸವರಾಜ್ ಕೊರಳ್ಳಿ ಸರ್ ಅವರಿಗೆ ನಮ್ಮ ಶಾಲೆಯ ವತಿಯಿಂದ ಮತ್ತು ಶ್ರಾವಣ ಸಂಜೆ ಕಾರ್ಯಕ್ರಮದ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಗುರು ಪಾಟೀಲ್ ಸರ್ ಅವರಿಗೆ ನಮ್ಮ ಶಾಲೆಯ ವತಿಯಿಂದ ಹಾಗೂ
ದಾನಪ್ಪರನ್ನ ನೋಡ್ತಾರೆ. ದಾನಪ್ಪನವ್ರು ನೋಡಿ ಕೇಳ್ತಾರೆ, ದಾನಪ್ಪ ಯಾರು ಈ ಹುಡುಗ ಅಂತ ಹೇಳಿ. ಅವಾಗ ಅವ್ರು ಹೇಳ್ತಾರೆ, ಬುದ್ಧಿ ನನ್ನ ಮಗ ಬಸಪ್ಪನವರು. ಅವಾಗ ಮುರುಘರಾಜೇಂದ್ರ ಸ್ವಾಮಿಗಳು ತದೇಕ ಚಿತ್ತದಿಂದ 5 ನಿಮಿಷ ಬಸಪ್ಪನವ್ರನ್ನ ತದೇಕ ಚಿತ್ತದಿಂದ ನೋಡ್ತಾರೆ. ನೋಡಿ ಒಂದು ಮಾತು ಹೇಳ್ತಾರೆ, ದಾನಪ್ಪ ಮುಂದೊಂದು ದಿನ ನಿನ್ನ ಮಗ ಈ ದೇಶದ ರಾಜ ಆಗ್ತಾನೆ ಅಂತ. ಮುಂದೊಂದು ದಿನ ನಿನ್ನ ಮಗ ಈ ದೇಶದ ರಾಜ ಆಗ್ತಾನೆ ಅಂತ ಹೇಳ್ತಾರೆ. ದಾನಪ್ಪಗೆ ಆಶ್ಚರ್ಯ, ಏನ್ ಬುದ್ಧಿ ಅವ್ರು ಏನ್ ಹೇಳ್ತಾರೆ, ಬೆಳ್ಳುಳ್ಳಿ ಮಾರ್ಕೊಂತ ಇರೋರು ನಾವು, ನನ್ನ ಮಗ ಇಡೀ ದೇಶದ ರಾಜ ಆಗ್ತಾನೆ ಅಂತ ಹೇಳ್ತಾರಲ್ಲ, ಅದಕ್ಕೆ ನೋಡಕ್ ನೀನೇ ಇರಲ್ಲ, ಆದ್ರೆ ಜಗತ್ತ ಕೊಂಡಾಡ್ತಾರೆ ಅಂತ ಹೇಳಿ ಅವತ್ತು ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದ ಬಲದಿಂದ ಬೆಳೆದಂತಹ ಹುಡುಗನೇ ಬಿ. ಡಿ. ಜತ್ತಿಯವರು. ಸಾವಳಗಿ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. 10/9/1912ನೇ ತಾರೀಕು, 12. ತಾಯಿ ಬಾಗವ್ವ. ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಸಾವಳಗಿಯಲ್ಲಿ ಅವರು ಮುಗಿಸ್ತಾರೆ 5ನೇ ಕ್ಲಾಸಿನ ತನಕ. ಅವಾಗೆಲ್ಲ ಬಾಲ್ಯ ವಿವಾಹ ಪದ್ಧತಿ ಇದ್ದರಿಂದ ಇವರಿಗೆ ಬಾಲ್ಯದಲ್ಲಿ 10 ವರ್ಷದ ಹುಡುಗನಿದ್ದಾನೆ 5 ವರ್ಷದ ಹೆಣ್ಮಗುನ ಸಂಗವನ್ನು ಹೆಣ್ಮಗುನ ತಂದು ಮದುವೆ ಮಾಡಿರ್ತಾರೆ, ಬಾಲ್ಯ ವಿವಾಹ. ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಸಾವಳಗಿಯಲ್ಲಿ ಮುಗಿಸಿದಂತಹ ಬಿ. ಡಿ. ಜತ್ತಿಯವರು ಮುಂದೆ ಹೈಯರ್ ಸ್ಕೂಲ್ಗಾಗಿ ಬಿಜಾಪುರದ ಸಿದ್ದೇಶ್ವರ ಪ್ರೌಢಶಾಲೆಗೆ ಬರ್ತಾರೆ. ಬಿಜಾಪುರದ ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ 1929ರಲ್ಲಿ SLC pass ಆಗ್ತಾರೆ. ಅದಾದ ನಂತರ ಅವ್ರ ತಂದೆ ಒಂದು ಕನಸು, ನನ್ನ ಮಗ LLB ಆಗಿ ವಕೀಲ ಆಗ್ಬೇಕು, LLB ಮಾಡ್ಕೊಂಡು ವಕೀಲ ಆಗ್ಬೇಕು. ತಂದೆ ಆಸೆಯ ಮೇರೆಗೆ 1934ಕ್ಕೆ 29, 30ಕ್ಕೆ ಸೊಲ್ಲಾಪುರಕ್ಕೆ ಬರ್ತಾರೆ. ರಾಜಾರಾಮ್ ಕಾಲೇಜಿನಲ್ಲಿ ಅವರು BA ಪದವಿಯನ್ನು ಪಡ್ತಾರೆ. BA Kannada ಮತ್ತು ಇಂಗ್ಲೀಷ್ ವಿಷಯ ತಗೊಂಡು BA ಪದವಿಯನ್ನು ಆರಂಭ ಮಾಡ್ತಾರೆ. 34ರಲ್ಲಿ BA ಪದವಿಯನ್ನು ಮುಗಿಸ್ತಾರೆ. ಆ ಸೊಲ್ಲಾಪುರದಲ್ಲಿ ಅವರು BA ಪದವಿಯನ್ನು ಮಾಡುವಾಗ ಅವ್ರು ತಗೊಂಡಂತ ವಿಷಯ ಕನ್ನಡ ಮತ್ತು ಇಂಗ್ಲೀಷು. ಕನ್ನಡಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಷಯ, ಹಲವಾರು ಪುಸ್ತಕಗಳನ್ನು ಓದುವಾಗ ಬಸವಣ್ಣವರ ಪುಸ್ತಕ ಅವರಿಗೆ ಸಿಗುತ್ತೆ. ಬಸವಣ್ಣವರ ಪುಸ್ತಕ ಸಿಕ್ಕಾಗ ಬಸವಣ್ಣವರ ಬಗ್ಗೆ ಓದ್ತಾ ಓದ್ತಾ ಹೋದಾಗ ಅವರಿಗೆ ಬಸವಣ್ಣನಲ್ಲಿರುವಂತಹ ತತ್ವ, ಆ ಬಸವಣ್ಣನ ವಚನಗಳು, ಬಸವಣ್ಣನ ಮೇಲೆ ಪ್ರೀತಿ ಅಗಾಧವಾಗಿ ತುಂಬಿಕೊಳ್ತಾ ಹೋದರು. 1934ರಲ್ಲಿ BA ಪದವಿ ಪಾಸ್ ಆಗ್ತಾರೆ. 35ರಲ್ಲಿ ತಂದೆ ಆಸೆಯ ಮೇರೆಗೆ MA ಮತ್ತು LLB ಎರಡು ಒಟ್ಟಿಗೆ ಮಾಡ್ತಾರೆ. ಆದರೆ 36ರಲ್ಲಿ ಅವರ ತಂದೆ ತೀರ್ಕೊಂಡರು. ತೀರ್ಕೊಂಡಾಗ ತಮ್ಮ LLB ಅನ್ನು ಅರ್ಧಕ್ಕೆ ಮುಗಿಸಿ, ಅರ್ಧಕ್ಕೆ ನಿಲ್ಲಿಸಿ ಹೊಳ್ಳಿ ಊರಿಗೆ ಬರ್ತಾರೆ. ತಂದೆ ಹಾಕಿಕೊಟ್ಟಂತಹ, ತಂದೆಯವರು ಬಿಟ್ಟುಕೊಟ್ಟಂತಹ ಜಮೀನಿನಲ್ಲಿ ಸಂಸಾರವನ್ನು ನೋಡಿಕೊಂಡು ಕೆಲಸವನ್ನು ಮಾಡ್ತಾರೆ. ಅವರಿಗೆ ಇಬ್ಬರು ತಮ್ಮಂದಿರು, ಇಬ್ಬರು ತಂಗಿಯರು, ಇಬ್ಬರು ತಂಗಿಯರು, ಒಬ್ಬ ಅಕ್ಕ, ಇವರು ಒಟ್ಟು 6 ಜನ. ತಮ್ಮ ತಂಗಿಯರಿಗೆ ತಮ್ಮಂದಿರಿಗೆ ವಿದ್ಯಾಭ್ಯಾಸವನ್ನು ಕಲಿಸುತ್ತಾ ತಮ್ಮ ಕೆಲಸವನ್ನು ಮಾಡ್ತಾರೆ. ನಂತರ ತಮ್ಮ ತಂದೆ, ತಮ್ಮ ತಂಗಿಯರು ಮತ್ತು ತಮ್ಮ ತಮ್ಮಂದಿರ ವಿದ್ಯಾಭ್ಯಾಸ ಮುಗಿಸಿದ ನಂತರ ಅವರಿಗೆ ಆ ಮನೆತನ ಜವಾಬ್ದಾರಿ ವಹಿಸಿ ತಂದೆ ಆಸೆ ಮೇರೆಗೆ LLBಯನ್ನು ಪಾಸ್ ಆಗ್ತಾರೆ. 42ರಲ್ಲಿ ಚಲೋ ಚಳವಳಿ ಬರುತ್ತೆ. ಚಲೋ ಚಳವಳಿ ಭಾಗವಹಿಸ್ತಾರೆ. ಅವಾಗ ಚಲೋ ಚಳವಳಿ ಭಾಗವಹಿಸಿದಾಗ ರಾಜಕೀಯವಾಗಿ ಹಲವಾರು ಗಣ್ಯ ವ್ಯಕ್ತಿಗಳು ಅವರಿಗೆ ಪರಿಚಯ ಆಗ್ತಾರೆ. 43ರಲ್ಲಿ.
ಜಮಖಂಡಿ ನಗರದ ವಿಧಾನಸಭೆಗೆ, ಸಾರಿ, ಜಮಖಂಡಿ ನಗರದ ಆ ಸಭೆ ನಗರಸಭೆಗೆ ಚೇರ್ಮನ್ ಆಗಿ ಹಲವಾರು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾರೆ. ಈ ಮಧ್ಯದಲ್ಲಿ 1036 ಹಳ್ಳಿಯಲ್ಲಿ ಬಂದಿರ್ತಾರೋ, ಊರಿಗೆ ಬಂದಾಗ ಮನೆಯಲ್ಲಿ ನೋಡ್ಕೊಂಡು ಹೋಗ್ತಿರ್ತಾರೆ. ಅವಾಗೆಲ್ಲ ಸಂಸ್ಥಾನ, ಜಮಖಂಡಿ ಒಂದು ದೊಡ್ಡ ಸಂಸ್ಥಾನ. ಆ ಬ್ರಿಟಿಷ್ ಕಾಲ ಆ ಮುಂಬೈ ಸರ್ಕಾರದ ರಾಜ ತೆರಿಗೆ ವಸೂಲಿ ಮಾಡ್ಕೊಂಡ್ಬರ್ರಿ ಅಂತೇಳಿ ಇಲ್ಲಿ ಕಳಿಸಿರ್ತಾರೆ. ಬರಗಾಲ ಬಿದ್ದಿರುತ್ತೆ. ಆ ಬ್ರಿಟಿಷ್ ಅಧಿಕಾರಿಗಳು ಕುದುರೆ ಮೇಲೆ ಅವರ ಗತ್ತು ತಗೊಂಡು ಗತ್ತಿನ ಮೇಲೆ ಕುದುರೆ ಮೇಲೆ ಬರ್ತಿರ್ತಾರೆ. ಬಂದಾಗ ಆ ಊರಲ್ಲಿರುವಂತ ಎಲ್ಲಾ ಜನ ಅವ್ರು ಬರೋದು ನೋಡಿ ಹೆದರಿ ಅವ್ರ ಮುಂದೆ ಯಾರು ಮಾತಾಡಲ್ಲ. ಬರಗಾಲ ಬಿದ್ದೈತಿ, ತೆರಿಗೆ ಕೇಳಕ್ ಬಂದರೆ ತೆರಿಗೆ ಕೊಡುವಂತ ಶಕ್ತಿ ಆ ಊರಲ್ಲಿಲ್ಲ. ಆ ಸಂದರ್ಭದಲ್ಲಿ ಆ ಅಧಿಕಾರಿಗಳಿಗೆ ಎದೆ ತಟ್ಟಿ ಹೇಳ್ತಾರೆ, ನಾವು ತೆರಿಗೆ ಕೊಡಕ್ಕಾಗಲ್ಲ ಅಂತ ಹೋಗಿ ನಿಮ್ಮ ರಾಜನಿಗೆ ಹೇಳಿ, ಈಗ ಬರಗಾಲ ಬಿದ್ದಿದೆ, ಈ ಸಂದರ್ಭದಲ್ಲಿ ಕೊಡಕ್ಕಾಗಲ್ಲ, ಬಸಪ್ಪನೇ ಹೇಳ್ಯಾನಂತ ಹೋಗಿ ನನ್ನ ಹೆಸರು ಹೇಳಿ ನಿಮ್ಮ ರಾಜನಿಗೆ ಅಂತ ಹೇಳಿ ಕಳ್ತಾರೆ. ಅಂತ ಎದೆಗಾರಿಕೆ ಇದ್ದಂತ ಅವಾಗ ಅದನ್ನ ಹೋಗಿ ಹಂಗೆ ಹೇಳ್ತಾರೆ ಅಧಿಕಾರಿಗಳ ರಾಜನಿಗೆ. ಈ ರೀತಿ ಉದ್ದಟತನ ಕೊಟ್ಟಂತ ಆ ವ್ಯಕ್ತಿಯ ಕರ್ಕೊಂಬ ಅಂತ ಹೇಳ್ತಾರೆ. ಕರ್ಕೊಂಬಂದಾಗ ಹೋಗಿ ರಾಜನ ಮುಂದೆ ನಿಂದಿರ್ತಾರೆ. ಅವಾಗ ರಾಜನ ಮುಂದೆ ಅದೇ ಮತ್ತೆ ಎಲ್ಲಿಂದ ಕೊಡ್ಬೇಕು ಸ್ವಾಮಿ, ಬರಗಾಲ ಬಿದ್ದೈತೆ, ಕಳ್ಳತನ ಮಾಡಿ ಕೊಡ್ಬೇಕಾ ನಿಮ್ಗೆ, ಆಗಲ್ಲ ಅಂತೇಳಿ ಎದೆಗಾರಿಕೆಯಿಂದ ದಿಟ್ಟತನದಿಂದ ಉತ್ತರ ಕೊಟ್ಟಂತವ್ರು. ಅಂತ ಒಬ್ರು 43ರಲ್ಲಿ ನಗರಸಭೆ ಚೇರ್ಮನ್ ಆಗ್ತಾರೆ. 45ರಲ್ಲಿ ಅದೇ ಜಮಖಂಡಿ ಸಂಸ್ಥಾನದ ಅದೇ ರಾಜನ ಕೈಯಲ್ಲಿ ಮಂತ್ರಿ ಆಗ್ತಾರೆ. ಮಂತ್ರಿಯಾಗಿ 47ರಲ್ಲಿ ಭಾರತಕ್ಕೆ ಸ್ವತಂತ್ರ ಬರುತ್ತೆ. ಸ್ವತಂತ್ರ ಬಂದ ನಂತರ ಭಾರತದಲ್ಲಿ ಎಲ್ಲ ಸಂಸ್ಥಾನ ಒಗ್ಗೂಡಿಸಿಕೊಂಡು ಅಖಂಡವಾದ ಭಾರತ ನಿರ್ಮಾಣ ಮಾಡಬೇಕೆಂಬ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ತಯಾರಾಗಿರ್ತಾರೆ. ಆ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿ 18 ಸಂಸ್ಥಾನಗಳಿರ್ತವೆ. ಅದರಲ್ಲಿ ಜಮಖಂಡಿ ಸಂಸ್ಥಾನವು ಕೂಡ ಒಂದು. ಜಮಖಂಡಿ ಸಂಸ್ಥಾನವನ್ನ ಭಾರತಕ್ಕೆ ವಿಲೀನಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಬಿ. ಡಿ. ಜತ್ತಿ. 47ರಲ್ಲಿ ಸಂಸ್ಥಾನ, 48ರಲ್ಲಿ ಸಂಸ್ಥಾನ ವಿಲೀನ ಆಗುತ್ತೆ. ಅದಾದ ನಂತರ ಅಲ್ಲಿ ಒಂದು ಎಲೆಕ್ಷನ್ ನಡೆಯುತ್ತೆ, ಮುಂಬೈ ಸರ್ಕಾರಕ್ಕೆ ಎಲೆಕ್ಷನ್ ನಡೆಯುತ್ತೆ. ಜಮಖಂಡಿ ತಾಲೂಕಿನಿಂದ, ಜಮಖಂಡಿ ಕ್ಷೇತ್ರದಿಂದ ಬಿ. ಡಿ. ಜತ್ತಿ ಅವರು ನಿಂತು ಆರಿಸಿ ಬರ್ತಾರೆ. ಮೊರಾರ್ಜಿ ದೇಸಾಯಿ ಅವರು ನಿಂತಿರ್ತಾರೆ, ಅವರು ಸೋತಿರ್ತಾರೆ. ಅದಾದ ನಂತರ ಮುಂಬೈ ಸರ್ಕಾರದಲ್ಲಿ ಎಲ್ಲ ಮಂತ್ರಿಗಳು, ಎಲ್ಲ ಸಚಿವರು ಸೇರ್ಕೊಂಡು ಯಾರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತ ಚರ್ಚೆ ಮಾಡಿದಾಗ ಎಲ್ಲರೂ ಒಪ್ಕೊಂಡಿದ್ದ ಮೊರಾರ್ಜಿ ದೇಸಾಯಿ ಅವ್ರನ್ನ ಹೇಳ್ತಾರೆ. ಸೋತಿದ್ರು ಕೂಡ ಅವ್ರ ಹೆಸರು ಹೇಳ್ತಾರೆ. ಪ್ರತಿ ವರ್ಷದಂತೆ ಬಸವ ಜಯಂತಿಯನ್ನು ಆಚರಿಸ್ತಾ ಇದ್ರು ಮುಂಬೈಯಲ್ಲಿ. ಹಾಗೆ ಈ ವರ್ಷವೂ ಕೂಡ ಮುಂಬೈಯಲ್ಲಿ ಬಸವ ಜಯಂತಿಯನ್ನು ಆಚರಿಸ್ಬೇಕಂತ ತಿಳ್ಕೊಂಡು ಒಂದು ಸಭೆಯನ್ನ ಅಲ್ಲಿ ಕರ್ಕೊಂಡಿರ್ತಾರೆ. ಆ ಸಭೆಯಲ್ಲಿ ಇವ್ರನ್ನು ಕೂಡ ಆಹ್ವಾನ ಮಾಡ್ತಾರೆ, ಇವರು ಹೋಗಿರ್ತಾರೆ.
ಆವಾಗ ಬಿ.ಡಿ. ಜತ್ತಿ ಅವರು ಒಂದು ಮಾತಾಡ್ತಾರೆ, ನಾವು ಪ್ರತಿ ವರ್ಷ ಬಸವ ಜಯಂತಿಯನ್ನ ಆಚರಣೆ ಮಾಡ್ಕೊಂಡು ಬಂದಿರ್ತೀವಿ ಮುಂಬೈ ಒಳಗೆ, ಯಾಕೆ ನಾವು ಇದನ್ನ ಪ್ರತಿ ರಾಜ್ಯದಲ್ಲಿ ಮಾಡಬಾರ್ದು? ಇಡೀ ದೇಶ ತುಂಬಾ ಬಸವ ಜಯಂತಿಯನ್ನು ಯಾಕೆ ಆಚರಣೆ ಮಾಡಬಾರ್ದು? ದೇಶ ವಿದೇಶಗಳಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡೋದ್ರ ಮೂಲಕ ಬಸವ ತತ್ವಗಳನ್ನ ಪ್ರಚಾರ ಮಾಡಬಾರ್ದು ಯಾಕೆ? ಅದಕ್ಕೋಸ್ಕರವಾಗಿ ನಾವು ಒಂದು ಸಂಸ್ಥೆಯನ್ನು ಯಾಕೆ ಮಾಡಬಾರ್ದು? ಒಂದು ಸಂಸ್ಥೆಯನ್ನು ಬಸವನ ತತ್ವವನ್ನೇ ಪ್ರಚಾರ ಮಾಡಲಿಕ್ಕೆ ಒಂದು ಸಂಸ್ಥೆಯನ್ನು ಯಾಕೆ ಕಟ್ಟಬಾರ್ದು ಅಂತೇಳಿ ವಿಷಯವನ್ನು ಮಂಡನೆ ಮಾಡ್ತಾರೆ. ಅದು ಅಲ್ಲಿದ್ದಂಥ ಸಭಿಕರಿಗೆ ಅದು ಸರಿ ಅನ್ಸುತ್ತೆ. ಹಾಗಾಗಿ ಅವಾಗ ಅದೇ ಚರ್ಚೆಯಲ್ಲಿ ಒಕ್ಕಲಿದ್ದ ಒಂದು ಒಮ್ಮತ ವ್ಯಕ್ತಪಡಿಸ್ತಾರೆ, ಬಸವನ ವಚನಗಳನ್ನ, ಬಸವ ತತ್ವಗಳನ್ನ ಇಡೀ ದೇಶ ತುಂಬ ಮತ್ತು ವಿದೇಶದಲ್ಲಿಯೂ ಕೂಡ ಪ್ರಚಾರ ಮಾಡಲಿಕ್ಕೆ ಒಂದು ಸಂಸ್ಥೆಯನ್ನು ಕಟ್ಟಬೇಕು, ಕಟ್ಟೋಣ. ಅದನ್ನ ಕಟ್ಟಲಿಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಏನೇನು ರೀತಿಯಾದ ತಯಾರಿ ನಡೆಸಬೇಕು ಅಂತೇಳಿ ಒಂದು ಕಮಿಟಿ ಏರ್ಪಡಿಸೋಣ. ಆ ಕಮಿಟಿ ಒಂದು ಸಂವಿಧಾನ ನಿರ್ಧರಿಸಿ ಅದರ ಆಧಾರದ ಮೇಲೆ ಒಂದು ಕಟ್ಟೋಣ ಅಂತ ಆಯಿತು ಅಂತೇಳಿ ಒಂದು ಕಮಿಟಿ ಕಟ್ತಾರೆ. ಆ ಕಮಿಟಿ ಚೇರ್ಮನ್ ಯಾರಾಗಬೇಕು? ಅದೇ ಸಭೆಯೊಳಗೆ ಆ ಕಮಿಟಿ ಚೇರ್ಮನ್ ನೀವೇ ಅಂತ ಬಿ.ಡಿ. ಜತ್ತಿ ಅವರಿಗೆ ಕೊಡ್ತಾರೆ. ಆ ಕಮಿಟಿಯ ಚೇರ್ಮನ್ ಅವರೇ. ಯಾವಾಗ ಆ ಕಮಿಟಿ ಚೇರ್ಮನ್ ಅವರಾಗ್ತಾರೋ, ಕರ್ನಾಟಕ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ DC Pavati ಅವರು, DC Pavati ಅವ್ರ ಕಡೆ ಹೋಗಿ ಹೇಳ್ತಾರೆ, ನಾವು ಬಸವ ತತ್ವಗಳನ್ನ ಮತ್ತು ಬಸವಣ್ಣ ವಚನಗಳನ್ನ ಪ್ರಸಾರ ಮಾಡಬೇಕು, ದೇಶ ವಿದೇಶಗಳಲ್ಲಿ ಅದನ್ನ ಹಂಚಬೇಕು ಅನ್ನೋ ವಿಚಾರದಿಂದ ಒಂದು ಸಂಸ್ಥೆಯನ್ನು ಕಟ್ತಾ ಇದ್ವಿ, ಅದಕ್ಕೋಸ್ಕರ ಒಂದು ಸಭೆಯನ್ನು ಏರ್ಪಡಿಸಬೇಕಾಗಿತ್ತು, ಅನುವು ಮಾಡಿಕೊಡ್ತೀರಾ ಅಂತ ಕೇಳಿದಾಗ DC Pavati ಅವರು ಅದಕ್ಕೆ ಒಮ್ಮತದಿಂದ ವ್ಯಕ್ತಪಡಿಸಿ ಧಾರವಾಡದಲ್ಲಿರುವಂತಹ ಪ್ರಸಿದ್ಧ ವಕೀಲರನ್ನ, ಪ್ರಸಿದ್ಧ ಉಪನ್ಯಾಸಕರನ್ನ, ಪ್ರಸಿದ್ಧ ಡಾಕ್ಟರನ್ನ, ಹಲವಾರು ಗಣ್ಯ ವ್ಯಕ್ತಿಗಳನ್ನ ಕೂಡಿಸಿಕೊಂಡು ಅದರಲ್ಲಿ ಒಂದು ಸಭೆಯನ್ನು ಏರ್ಪಡಿಸ್ತಾರೆ. ಆ ಸಭೆಯಲ್ಲಿ ಬಿ.ಡಿ. ಜತ್ತಿ ಅವರು ಹೇಳ್ತಾರೆ, ಬಸವನ ತತ್ವಗಳನ್ನ ಪ್ರಚಾರ ಮಾಡಲಿಕ್ಕೆ ಒಂದು ಸಂಸ್ಥೆಯನ್ನು ಕಟ್ತಾ ಇದ್ದೀವಿ, ಆ ಸಂಸ್ಥೆಗೆ ಒಂದು ಹೆಸರನ್ನ ನೀವು ಸೂಚಿಸಿ, ಆ ಹೆಸರು ಎರಡು ಶಬ್ದದಿಂದ ಇರಬೇಕು ಅಂತ ಹೇಳಿದಾಗ ಆ ಸಮಿತಿಯಲ್ಲಿದ್ದಂಥ ಹಲವಾರು ಜನರು ಎರಡು ಶಬ್ದ ಇರುವಂತಹ ಹಲವಾರು ಪದಗಳನ್ನು ಹೇಳ್ತಾರೆ. ಕೊನೆಗೆ ಅಲ್ಲಿ ನಿರ್ಧಾರ ಆಗಿದ್ದು ಬಸವ ಸಮಿತಿ ಅಂತ. ಆ ಬಸವ ಸಮಿತಿಯಲ್ಲಿ ನಿರ್ಧಾರ ಆಗುತ್ತೆ, ಬಸವ ಸಮಿತಿ ಅಂತ ಹೆಸರಿಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದು ನಿರ್ಧಾರ ಆದ ತಕ್ಷಣ 1966ರಲ್ಲಿ ಹೈದರಾಬಾದಿನ ಒಂದು ಸಭೆಯನ್ನು ಸೇರಿಸ್ತಾರೆ. ಆ ಸಭೆಯಲ್ಲಿ ಎಲ್ಲರೂ ಸೇರಿಕೊಂಡು ಒಮ್ಮತದಿಂದ ಆ ಸಂಸ್ಥೆಗೆ ಬಸವ ಸಮಿತಿಯನ್ನು ರಚಿಸಿ ಬಸವ ಸಮಿತಿ ಅಂತ ಹೆಸರಿಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೆ ಚೇರ್ಮನ್ ಅದಕ್ಕೆ ಅಧ್ಯಕ್ಷತೆಯನ್ನು ಇವರಿಗೆ ವಹಿಸ್ತಾರೆ ಮತ್ತು ಅದೊಂದು ತೀರ್ಮಾನ ಮಾಡ್ತಾರೆ.
ಬಸವಣ್ಣನವರ 108 ಆಯ್ದ ವಚನಗಳನ್ನ ಮೂಲ ಹಾಗೂ ಕನ್ನಡ, ತಮಿಳು, ತೆಲುಗು, ಹಿಂದಿ ಮತ್ತು ಮಲಯಾಳಂದಲ್ಲಿ ಇಲ್ಲಿ ಅದನ್ನ ಈ ಭಾಷೆಯಲ್ಲಿ ಭಾಷಾಂತರ ಮಾಡಿ ಅವುಗಳನ್ನ ಮುದ್ರಣ ಮಾಡಿ ಹಂಚಬೇಕು ಅಂತೇಳಿ ಒಂದು ತೀರ್ಮಾನವನ್ನ ಮಾಡ್ತಾರೆ. ಮತ್ತು ಅವರು ಬಸವಣ್ಣವರ ತತ್ವಕ್ಕೆ ಅವರು ನಡ್ಕೊಂಡಂತಾರೆ. ಹಾಗಾಗಿ ಹೇಳ್ತಾರೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾತುಗಳಿಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು ಎಂಬ ತತ್ವವನ್ನು ಆಚರಿಸ್ತಾರೆ. ಆ ತತ್ವವನ್ನು ಸಂಪೂರ್ಣವಾಗಿ ಮೈಗೂಡಿಸಿಕೊಂಡರು ಬಿ. ಡಿ. ಜತ್ತಿಯವರು. ಅದಾದ ನಂತರ ಆ ಬಸವ ಸಮಿತಿಯ ಮುಖಾಂತರವಾಗಿ 69ರಲ್ಲಿ ಬೆಂಗಳೂರಿನಲ್ಲಿ ಒಂದು ಬಸವ ಭವನ ಅಂತ ಒಂದು ಕಟ್ಟಡವನ್ನು ಕಟ್ತಾರೆ. ಆ ಜೀವನದುದ್ದಕ್ಕೂ ಇಬ್ಬರನ್ನ ಆದರ್ಶವಾಗಿ ಇಟ್ಕೊಳ್ತಾರೆ. ಒಬ್ರು ಬಸವಣ್ಣ, ಇನ್ನೊಂದು ಮಹಾತ್ಮ ಗಾಂಧಿ. ಅವ್ರ ತಲೆ ಮೇಲೆ ಯಾವತ್ತಿಗೂ ಗಾಂಧಿ ಟೋಪಿ ಇರುತ್ತೆ, ಅವರ ಹಣೆ ಮೇಲೆ ಯಾವತ್ತಿಗೂ ವಿಭೂತಿ ಇರುತ್ತೆ. ಇವರಿಬ್ಬರನ್ನ ಆದರ್ಶವಾಗಿ ಇಟ್ಕೊಳ್ತಾರೆ. ಕಾರಣ, ಮಹಾತ್ಮ ಗಾಂಧೀಜಿಯವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರೆ, ಬಸವಣ್ಣವರು ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೆ ಅಂತ ನಂಬಿಕೊಂಡು ಬದುಕಿದಂತ ಜೀವ ಬಿ. ಡಿ. ಜತ್ತಿಯವರು ಅಂತ.
ಉಳ್ಳೂರು ಶಿವಾಲಯವ ಮಾಡಿಹರು ನಾನೇನು ಮಾಡಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ. ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನದೆಯದಿದ್ದಳೆ ಕೂಡಲ ಸಂಗಮ ದೇವ ನೆಂತೊಲಿಯನಯ್ಯ.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳದು ಪುಣ್ಯವೋ ಧನ್ಯವೋ. ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ ಭಾರತ ಭಾರತ.
ಮಾತನಾಡಬೇಡ, ಒಬ್ಬರೇ ಕಾಣಿರಿ ಇಬ್ಬರೆಂಬುದು ಹುಸಿ ನೋಡ ಕೂಡಲ ಸಂಗಮ ದೇವ ಹೇಳಿದೆ ಇಲ್ಲವೆಂದಿದ್ದುವೆ.
ನಾನು ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು, ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು, ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು, ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು, ಆಸ್ತಿ ದೊಡ್ಡದಲ್ಲ, ಆರೋಗ್ಯ ದೊಡ್ಡದು, ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು, ಹಣ ದೊಡ್ಡದಲ್ಲ, ಗುಣ ದೊಡ್ಡದು, ಮನೆ ದೊಡ್ಡದಲ್ಲ, ಮನ ದೊಡ್ಡದು, ವಿದ್ಯೆ ದೊಡ್ಡದಲ್ಲ, ಅನುಭವ ದೊಡ್ಡದು. ಧನ್ಯವಾದಗಳು.
ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಸಿದ್ದರಾಮೇಶ್ವರ ಪಬ್ಲಿಕ್ ಸ್ಕೂಲ್, ಆಳಂದ್. ಬಸವಣ್ಣನವರ ವಚನ. ಗುರುವಿಗೆ ತನವ ಕೊಟ್ಟು, ಲಿಂಗಕ್ಕೆ ಮನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು, ಇಂತಿ ತ್ರಿವಿಧಕ್ಕೆ ತ್ರಿವಿಧವ ಕೊಟ್ಟು, ನಾನು ಶುದ್ಧನಾದೆನು ಕಾಣ ಕೂಡಲ ಸಂಗಮ ದೇವ.
ಇಂದೆನ್ನ ದೇಹಕ್ಕೆ ಗ್ರಹಣವಾಯಿತು.